Hello everyone, welcome to R K Study Info YouTube channel. So finally C S I R U G C NET exam June ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಅಧಿಸೂಚನೆಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸೊ ಮೇ ಒಂದನೇ ತಾರೀಕಿಗೆ, that means ನಿನ್ನೆ ಒಂದು ಅಧಿಸೂಚನೆ ಆಗಿದೆ. ಹಾಗೆ ಏನು ನೋಟಿಫಿಕೇಶನ್ ಅಂತ ನೀವೇನ್ ಹೇಳ್ತೀರಾ ಅದು ಓಪನ್ ಆಗಿದೆ. ಹಾಗೆ ಅಪ್ಲಿಕೇಶನ್ ಹಾಕುವಂತಹ ಒಂದು ಆನ್ಲೈನ್ ಪೋರ್ಟಲ್ ಸಹ ಓಪನ್ ಆಗಿದೆ. ನೋಡ್ತಾ ಇರಬಹುದು, C S I R U G C N T A NET website ಇಂದಾನೆ ನಿಮಗೆ ತೋರಿಸ್ತಾ ಇದ್ದೇವೆ ಲೈವ್ ಅಲ್ಲಿ. ಸೊ ಯಾರ್ಯಾರು ಸೈನ್ಸ್ ಮತ್ತೆ ಟೆಕ್ನಾಲಜಿ ಅಭ್ಯರ್ಥಿಗಳು ಇದ್ದೀರಾ, ಸಚ್ ಆಸ್ ನೋಡ್ತಾ ಇರ್ಬೋದು chemical sciences, earth atmospheric ocean planetary sciences, life sciences, mathematical sciences ಮತ್ತೆ physical science. So almost science technology background P G ಅನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ನೀವೆಲ್ಲರೂ ಏನ್ ಮಾಡ್ಬೋದು, ಈ C S I R U G C N T A NET exam ನ ತೆಗೆದುಕೊಳ್ಬಹುದು. ಹಾಗೇನೆ ಈ ಎಕ್ಸಾಮ್ ನ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ ಏನು ಅಂತ ಹೇಳಿ ನೋಡೋದಾದ್ರೆ, ನಿಮಗೆ ಪಿ ಎಚ್ ಡಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸ್ಟೈಫಂಡ್ ಅನ್ನು ಕೊಡಲಾಗುತ್ತೆ. ಆಲ್ಮೋಸ್ಟ್ ನಲವತ್ತು ಸಾವಿರಕ್ಕೂ ಹೆಚ್ಚು ಅಮೌಂಟ್ ಅನ್ನು ನಿಮಗೆ ಕೊಡಲಾಗುತ್ತೆ ಪ್ರತಿ ತಿಂಗಳ. ಸೊ ಇದು ಎಕ್ಸಾಮ್ ಯಾವ ತರ ಇರುತ್ತೆ, ಹಾಗೆ ಯಾವಾಗಿಂದ ಅಪ್ಲಿಕೇಶನ್ ಹಾಕ್ಬೋದು, ಹಾಗೆ ಬಹಳ ಮುಖ್ಯವಾಗಿ ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ. Because ನಾವು ಮಾಡುವಂತಹ ಪ್ರತಿಯೊಂದು U G C NET related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ಪರೀಕ್ಷೆಯನ್ನ ಏನಂತ ಕರೀತಾರೆ, joint C S I R U G C NET exam ಅಂತ ಹೇಳಿ ಕರೀತಾರೆ. ಸೊ ನೋಡ್ತಾ ಇರ್ಬೋದು, chemical sciences, earth atmospheric ocean planetary sciences, ಹಾಗೆ ಲೈಫ್ ಸೈನ್ಸಸ್, ಮ್ಯಾಥಮೆಟಿಕಲ್ ಸೈನ್ಸಸ್, ಹಾಗೆ ಫಿಸಿಕಲ್ ಸೈನ್ಸಸ್. ಸೊ ಈ ವಿಷಯಗಳಲ್ಲಿ ನೀವು ಇದರ ರಿಲೆವೆಂಟ್ ವಿಷಯಗಳಲ್ಲಿ ನೀವು ಮಾಸ್ಟರ್ಸ್ ಅನ್ನು ಹೊಂದಿದ್ದೇ ಆಗಿದ್ರೆ ಸರಿನಾ, ಡೀಟೇಲ್ಡ್ ಆಗಿರುವಂತಹ ಈ ಒಂದು ನೀವು ಈ ಒಂದು ಬುಲೆಟಿನ್ ಅಲ್ಲಿ ಕೊಟ್ಟಿದ್ದಾರೆ ಅವರು. ಎಂಬತ್ತಾರು ಪೇಜ್ದು ಬುಲೆಟಿನ್ ಇದೆ, ಡೀಟೇಲ್ ಆಗಿರುವಂತದ್ದು ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಓದ್ಕೊಳ್ಳಿ. ಸೊ ಸದ್ಯಕ್ಕೆ ನೋಡ್ಕೊಳ್ಳಿ, ಯಾವಾಗಿಂದ ಅರ್ಜಿ ಆರಂಭ ಅಂತ ಹೇಳಿ ನೋಡೋದಾದ್ರೆ ಮೇ ಒಂದನೇ ತಾರೀಕಿಂದ ಅರ್ಜಿ ಆರಂಭ ಆಗುತ್ತೆ. ಹಾಗೆ ಇಪ್ಪತ್ತೊಂದರ ಮೇವರೆಗೆ ನಿಮಗೆ ಟೈಮ್ ಇರುತ್ತೆ. ಆಲ್ಮೋಸ್ಟ್ ಒಂದು twenty twenty one days time ಕೊಟ್ಟಿದ್ದಾರೆ. ಸೊ ಬೇಗನೆ ಅರ್ಜಿಯನ್ನು ಹಾಕೊಳ್ಳಿ. ಹಾಗೆ ಎಕ್ಸಾಮ್ ನೋಡಿ ಯಾವಾಗಿರುತ್ತೆ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಜೂನ್, ಮುಂದಿನ ತಿಂಗಳ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಜೂನ್ಗೆ ನಿಮ್ಮ ಎಕ್ಸಾಮ್ ಇರುತ್ತೆ. ಸೊ ಇಲ್ಲಿ ಏನು ವಿಶೇಷ ಅಂತ ಹೇಳಿ ನೋಡೋದಾದ್ರೆ, ಯಾವ ತರ U G C NET exam offline mode ಇತ್ತು ಈ ಸಲ, C S I R U G C NET ಯಾವ ತರ ಇದೆ, ಆನ್ಲೈನ್ ಮೋಡ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಈ ತಾರೀಕಿಗೆ ಶಿಫ್ಟ್ ವೈಸ್ ಅಲ್ಲಿ ನಿಮ್ಮ ಎಕ್ಸಾಮ್ಸ್ ನಡೀತವೆ. ಹಾಗೆ ಮೂರು ತಾಸಿನ ಎಕ್ಸಾಮ್ ಇರುತ್ತೆ. ಹಾಗೆ ಎಲ್ಲವೂ ಎಂ ಸಿ ಕ್ಯೂ ಟೈಪ್ ಕ್ವಶನ್ಸ್ಗಳಾಗಿರ್ತವೆ. ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಪೇಪರ್ ಇರುತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಡೀಟೇಲ್ ಆಗಿರುವಂತಹ ಬುಲೆಟಿನ್ ಅನ್ನು ನೋಡುವಾಗ, ಸೊ ಅರ್ಜಿ ಹಾಕುವಂತಹ ಫೀಸ್ ಅನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಜನರಲ್ ಯಾರ್ಯಾರು ಇದ್ದಾರೆ ಅಭ್ಯರ್ಥಿಗಳು, ಸೊ ನಿಮಗೆ ಸಾವಿರದ ನೂರ ಐವತ್ತು ರೂಪಾಯಿ ಇರುತ್ತೆ.
ಜನರಲ್ ಎನ್ ಸಿ ಎಲ್ ಹಾಗೆ general general E W S ಹಾಗೆ O B C non creamy layer ಅಭ್ಯರ್ಥಿಗಳಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ. ಹಾಗೆ S C S T third gender ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ three twenty five rupees fees ಇರುತ್ತೆ. ನೀವು ಆನ್ಲೈನ್ ಮೂಲಕ, ಫೋನ್ ಪೇ ಮೂಲಕ ಎಲ್ಲ ಪೇಮೆಂಟ್ ಮಾಡ್ಕೋಬಹುದು. ಹಾಗೆ ಬಹಳ ಮುಖ್ಯವಾಗಿ ನೋಡ್ತಾ ಇರ್ಬೋದು, ಈ ಒಂದು ಅರ್ಜಿಯನ್ನ ಯಾವ ಒಂದು ವೆಬ್ಸೈಟ್ ಇಂದ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. C S I R N T A A C dot in ಈ ಒಂದು ವೆಬ್ಸೈಟ್ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ವಲ್ವಾ, ಈ ವೆಬ್ಸೈಟ್ ಅಲ್ಲಿ ಹೋಗಿ ನೀವೇನ್ ಮಾಡ್ಕೋಬೇಕಾಗತ್ತೆ, ರಿಜಿಸ್ಟ್ರೇಷನ್ ಅಂತ ಇದೆ ನೋಡಿ, ಈ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ರಿಜಿಸ್ಟ್ರೇಷನ್ ಆರಂಭ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರ್, ಇಮೇಲ್ ಅಡ್ರೆಸ್ ಕೊಟ್ಟು ನೀವೇನ್ ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡ್ಕೊಂಡು ಫಾರ್ಮ್ ಇರುತ್ತೆ, ಆ ಫಾರ್ಮ್ ನ ತುಂಬೋದ್ರ ಮೂಲಕ ನೀವೇನ್ ಮಾಡ್ಕೋಬೇಕಾಗತ್ತೆ, ಈ ಒಂದು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹಾಗೆ ಯಾವುದೇ ಒಂದು ಹಾರ್ಡ್ ಕಾಪಿನ ಈ ಡೆಲ್ಲಿ ಬೋರ್ಡ್ಗೆ ಕಳಿಸುವಂತಹ ಅವಶ್ಯಕತೆ ಇಲ್ಲ. ಹಾಗೇನೆ ಬಹಳ ಇಂಪಾರ್ಟೆಂಟ್ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ, ನಿಮ್ಮ ಒಂದು ಎಕ್ಸಾಮಿನೇಷನ್ ಕಟ್ ಆಫ್ಗಳು ಈ ತರ ಡಿಸೈಡ್ ಆಗುತ್ತೆ ನೋಡಿ. Eligibility will be determined in the following manner. So ಮೂರು ಕೆಟಗರಿಗಳನ್ನ ಮಾಡಿದ್ದಾರೆ. ಯಾವ ತರ ಯು ಜಿ ಸಿ ನೆಟ್ ಅಲ್ಲಿನೂ ಸಹ ಮೂರು ಕೆಟಗರಿಗಳನ್ನ ಮಾಡಿದ್ರು, ಸೇಮ್ ಅದೇ ತರ C S I R U G C NET ಅಲ್ಲಿನೂ ಮೂರು ತರಹದ ಕೆಟಗರಿಗಳನ್ನ ಮಾಡಿದ್ದಾರೆ. ಸೊ ನಿಮ್ಗೆ ಅಪ್ಲಿಕೇಶನ್ ಹಾಕುವಾಗ ಕೇಳುತ್ತೆ ಅಲ್ಲಿ, ಆಯ್ತಾ, ಯಾವ ಕೆಟಗರಿ ಬೇಕು ಅಂತೇಳಿ. ಕೆಟಗರಿ ಒನ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಜೆ ಆರ್ ಎಫ್ ಅವಾರ್ಡ್ ಸಿಗುತ್ತೆ. ಅಂದ್ರೆ ಒಳ್ಳೆ ರ್ಯಾಂಕಿಂಗ್ ಬಂತು ಅಂತಂದ್ರೆ ಜೆ ಆರ್ ಎಫ್ ಅವಾರ್ಡ್ ಎನ್ನುವಂತಹ ಒಂದು ರ್ಯಾಂಕಿಂಗ್ ನ ಕೊಡಲಾಗುತ್ತೆ. ಅದ್ರ ಜೊತೆಗೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಯಾವಾಗ ಸರ್ಕಾರ ಅಧಿಸೂಚನೆ ಮಾಡುತ್ತಲ್ವಾ ವಿಶ್ವವಿದ್ಯಾಲಯಗಳಲ್ಲಿ ಹಾಗೆ ಕಾಲೇಜುಗಳಲ್ಲಿ, ಅವಾಗ ಈ ಸರ್ಟಿಫಿಕೇಟ್ ನ ಬಳಸಬಹುದು. ಹಾಗೆ ಎಲ್ಲಿಯಾದ್ರೂ ನೀವು of course J R F ತೆಗೆದುಕೊಂಡ್ಮೇಲೆ P H D ಮಾಡ್ಕೊಳ್ಳೇಬೇಕಾಗತ್ತೆ. So ಹಾಗಾಗಿ ಪಿ ಎಚ್ ಡಿ ಅನ್ನು ಮಾಡ್ಕೊಳಕ್ ಹೋದಾಗ ಆ ಒಂದು ಸರ್ಟಿಫಿಕೇಟ್ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈ ರೀತಿಯಾಗಿ ಮೂರು ನಿಮಗೆ ಏನ್ ಸಿಗುತ್ತೆ ಈ ಒಂದು ಆಯ್ತಾ ಕೆಟಗರಿ ಒನ್ ಅಲ್ಲಿ ನಿಮಗೆ ಪ್ರತಿಫಲ ಸಿಗುತ್ತೆ. ಹಾಗೆ ಕೆಟಗರಿ ಟೂ ಅಲ್ಲಿ ಜೆ ಆರ್ ಎಫ್ ಎನ್ನುವಂತಹ ಏನು ಅವಾರ್ಡ್ ಇದೆ ಅದು ಸಿಗೋದಿಲ್ಲ ನಿಮಗೆ, ಅಂದ್ರೆ ಫೆಲೋಶಿಪ್ ಸಿಗೋದಿಲ್ಲ. ಬದಲಿಗೆ ನಿಮಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತೆ ಪಿ ಎಚ್ ಡಿ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಸರ್ಟಿಫಿಕೇಟ್ ಅನ್ನ ಕೊಡಲಾಗುತ್ತೆ. ಹಾಗೆ ಜೆ ಆರ್ ಎಫ್ ಗೆ ಏಜ್ ಲಿಮಿಟ್ ಇರುತ್ತೆ ನೋಡಿ, ಬಹಳ ಇಂಪಾರ್ಟೆಂಟ್, ತುಂಬಾ ಅಭ್ಯರ್ಥಿಗಳಿಗೆ ಗೊತ್ತಿರಲ್ಲ. ಜೆ ಆರ್ ಎಫ್ ಗೆ ಏಜ್ ಲಿಮಿಟ್ ಇರುತ್ತೆ, ಅದು ಎಷ್ಟಂತ ಹೇಳ್ತೇವೆ ಇದೇ ವಿಡಿಯೋದಲ್ಲಿ. ಆದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಮತ್ತೆ ಪಿ ಎಚ್ ಡಿ ಅಡ್ಮಿಷನ್ಗೆ ಯಾವುದೇ ರೀತಿ ಏಜ್ ಬಾರ್ ಎಲ್ಲ ಇರೋದಿಲ್ಲ. ಹಾಗೆ ನೀವು ಕೆಟಗರಿ ತ್ರೀನ ಸೆಲೆಕ್ಟ್ ಮಾಡ್ಕೊಂಡ್ರೆ, ಅಂದ್ರೆ ಯಾರ್ಯಾರು ಡಿಗ್ರಿಯನ್ನ ಇನ್ನೂ ಓದ್ತಾ ಇದ್ದೀರಾ, ನಾಲ್ಕು ವರ್ಷದ ಡಿಗ್ರಿ ಅಥವಾ ಈ ಪಿ ಜಿ ಲಾಸ್ಟ್ ಇಯರ್ ಅಲ್ಲಿ ಓದ್ತಾ ಇದ್ದೀರಾ, ಸೊ ನೀವೇನ್ ಮಾಡ್ಬೋದು, ಈ ಪಿ ಎಚ್ ಡಿ ಅಡ್ಮಿಷನ್ ಅಂತ ಏನಿದೆ ಅದನ್ನ ನೀವು ತೆಗೆದುಕೊಳ್ಬಹುದು. ಹಾಗೇನೆ ಯಾರ್ಯಾರು ನೋಡ್ತಾ ಇರ್ಬೋದು, ಈ ಒಂದು J R F qualified candidate ಅವರಿಗೆ ಪಿ ಎಚ್ ಡಿ ಅಡ್ಮಿಷನ್ ಏನ್ ಮಾಡಿಸಲಾಗುತ್ತೆ. ಸೊ ಅವಾಗ ಈ ಪಿ ಎಚ್ ಡಿ ಅಲ್ಲಿ ಅವರಿಗೆ ಯಾವುದೇ ರೀತಿ ರಿಟರ್ನ್ ಎಕ್ಸಾಮ್ ಎಲ್ಲ ಇರೋದಿಲ್ಲ, ಆಯ್ತಾ, ರಿಟರ್ನ್ ಎಕ್ಸಾಮ್ ಎಲ್ಲ ಇರೋದಿಲ್ಲ, ಡೈರೆಕ್ಟ್ ಆಗಿ ನೀವು ಇಂಟರ್ವ್ಯೂಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕೆಟಗರಿ ಟೂ ಮತ್ತೆ ಕೆಟಗರಿ ತ್ರೀ ಅಲ್ಲಿ ಯಾರ್ಯಾರು ನೀವು ಇದು ಮಾಡ್ತಿರಲ್ವಾ, ಟಾಪ್ ಮಾಡ್ತಿರಲ್ವಾ ಕೆಟಗರಿ ಟೂ ಮತ್ತೆ ತ್ರೀ ಅಲ್ಲಿ, ಸೊ ನಿಮಗೂ ಸಹ ಆ ಒಂದು ಸರ್ಟಿಫಿಕೇಟ್ ತೆಗೆದುಕೊಂಡು ಏನ್ ಮಾಡ್ಬೋದು, P H D admission time ಅಲ್ಲಿ ಅದನ್ನ ಬಳಸ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಈ ಒಂದು ಏನು ಕೆಟಗರಿ ಟೂ ಮತ್ತೆ ಕೆಟಗರಿ ತ್ರೀ ಅಲ್ಲಿ ಸರ್ಟಿಫಿಕೇಟ್ ಅನ್ನು ಕೊಡಲಾಗುತ್ತೆ ನಿಮಗೆ. ಸೊ ಅದಕ್ಕೆ ಎಪ್ಪತ್ತು ಪರ್ಸೆಂಟ್ ವೇಟೇಜ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಮೂವತ್ತು ಪರ್ಸೆಂಟ್ ವೇಟೇಜ್ ಏನಿರುತ್ತೆ ಅದು ನೀವು ಯಾವ ಯೂನಿವರ್ಸಿಟಿ ಅಥವಾ ಇನ್ಸ್ಟಿಟ್ಯೂಟ್ಗೆ ಹೋಗ್ತೀರಾ, ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗೆ, ಸೊ ಅದು ಏನಾಗುತ್ತೆ ಕನ್ಸಿಡರ್ ಆಗಿ ನಿಮಗೆ ಏನ್ ಮಾಡ್ತಾರೆ ಪಿ ಎಚ್ ಡಿ ಅಡ್ಮಿಷನ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಕ್ಯಾಂಡಿಡೇಟ್ ಇನ್ ಕೆಟಗರಿ ಟೂ ಮತ್ತೆ three will be valid for one year. ಅಂದ್ರೆ ಈ ಎಸ್ಪೆಷಲಿ ಪಿ ಎಚ್ ಡಿ ಯಾರ್ಯಾರು ಪಾಸ್ ಆಗ್ತಾರಲ್ವಾ ಕೆಟಗರಿ ಟೂ ಅಲ್ಲಿ ನೋಡಿ ಪಿ ಎಚ್ ಡಿ ಎಸ್ ಅಂತ ಇದೆ, ಕೆಟಗರಿ ತ್ರೀ ಅಲ್ಲಿ ಪಿ ಎಚ್ ಡಿ ಎಸ್ ಅಂತ ಇದೆ. ಸೊ ಈ ಏನು ಕೆಟಗರಿ ಟೂ ಮತ್ತೆ ತ್ರೀ ಅಲ್ಲಿ ಬರುವಂತಹ P H D valid certificate ಏನಿದೆ ಅದು ಒಂದು ವರ್ಷ ಮಾತ್ರ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸ್ಟೈಫಂಡ್ ಸಿಗುತ್ತೆ ಅಂತ ಹೇಳಿದ್ವಿ. ಎಷ್ಟು ಸಿಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಯಾರಿಗೆ ಈ ಜೆ ಆರ್ ಎಫ್ ಪಾಸ್ ಆದಂತಹ ಅಭ್ಯರ್ಥಿಗಳಿಗೆ ನೋಡಿ, J R F if the fellow if the fellow is registered for the P H D fellowship will be upgraded to S R F NET, ಸರಿನಾ? And the stipend will be increased up to ಎಷ್ಟಂತೆ forty two thousand per month. ನಿಮಗೆ ಪ್ರತಿ ತಿಂಗಳ ನಲವತ್ತೆರಡು ಸಾವಿರ ರೂಪಾಯಿಯನ್ನು ಕೊಡಲಾಗುತ್ತೆ. ಯಾರ್ಯಾರು J R F U G C NET ಅನ್ನ ಅಂದ್ರೆ ನಿಮ್ಮ ಈಗೇನು ಅರ್ಜಿಯನ್ನ ಹಾಕ್ತಾ ಇದ್ದೀರಾ, ನಿಮ್ಮ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ನೀವು ಟಾಪ್ ರ್ಯಾಂಕ್ ತೆಗೆದ್ರಿ ಅಂತ ಹೇಳೋ ಹೇಳೋದಾದ್ರೆ ಸೊ ನಿಮಗೆ ಜೆ ಆರ್ ಎಫ್ ಅವಾರ್ಡ್ ಅಂತ ಹೇಳಿ ಕೊಡ್ತಾರೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಅದು ಒಂದ್ ವೇಳೆ ನಿಮ್ಗೆ ಕೊಟ್ರೆ ಹಾಗೆ ನೀವು ಪಿ ಎಚ್ ಡಿಗೆ ಎನ್ರೋಲ್ಮೆಂಟ್ ಮಾಡ್ಕೊಂಡ್ರೆ ನಿಮ್ಮನ್ನ ಎಸ್ ಆರ್ ಎಫ್ ನೆಟ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಹಾಗೆ ಆ ಒಂದು ಎಸ್ ಆರ್ ಎಫ್ ನೆಟ್ಗೆ, ಎಸ್ ಆರ್ ಎಫ್ ಅಂದ್ರೆ ಸೀನಿಯರ್ ರಿಸರ್ಚ್ ಫೆಲೋ, ಸೊ ನಲವತ್ತೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ನಿಮ್ಮ ಯು ಪಿ ಎಚ್ ಡಿ ಮುಗಿಯೋವರೆಗೆ ಕೊಡಲಾಗುತ್ತೆ. ಹಾಗೆ ಈ ಒಂದು ನ್ಯಾಷನಲ್ ಫೆಲೋಶಿಪ್ ಪ್ರೋಗ್ರಾಮ್ಸ್ ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಯಾವ್ಯಾವ ಫೆಲೋಶಿಪ್ ಪ್ರೋಗ್ರಾಮ್ಸ್ಗಳು ಇದಾವೆ ಅಂತ ಹೇಳಿ. ಸೊ ಇದರಲ್ಲಿ ನಿಮ್ಗೆ ಯಾವುದು ಬರುತ್ತೆ ಅದನ್ನು ತೆಗೆದುಕೊಂಡು ನೀವೇನ್ ಮಾಡಿ ಅಪ್ಲೈನ ಮಾಡಿ. ಹಾಗೆ ಈ ಒಂದು ಎಲಿಜಿಬಿಲಿಟಿ ಕ್ರೈಟೇರಿಯಾನ ಹೇಳಿ, ಜೊತೆಗೆ ಯಾವ ತರ ಎಕ್ಸಾಮಿನೇಷನ್ ಸಿಲೆಬಸ್ ಈ ಒಂದು ಆಯ್ತಾ ಪೇಪರ್ಸ್ಗಳು ಯಾವ ತರ ಇರ್ತವೆ ಅನ್ನೋದನ್ನ ಹೇಳಿ ಈ ವಿಡಿಯೋನ ಮುಗಿಸೋಣ. ಸೊ ನಿಮ್ಮ ಸಂಬಂಧಿಸಿದ ಪಿ ಜಿಯಲ್ಲಿ ನೀವೇನ್ ಮಾಡಿರ್ಬೇಕಾಗತ್ತೆ, ಐವತ್ತೈದು ಪರ್ಸೆಂಟ್ ಅನ್ನು ಹೊಂದಿರಬೇಕಾಗತ್ತೆ ನೀವು ಜನರಲ್ ಅಭ್ಯರ್ಥಿಗಳಾಗಿದ್ರೆ. ಓಕೆ, ಜನರಲ್ ಆಗಿರ್ಬೋದು ಹಾಗೆ ಇ ಡಬ್ಲ್ಯೂ ಎಸ್ ಆಗಿರ್ಬೋದು, ಐವತ್ತೈದು ಪರ್ಸೆಂಟ್ ಅನ್ನು ಹೊಂದಿರಬೇಕು ನಿಮ್ಮ ಮಾಸ್ಟರ್ ಅಲ್ಲಿ. ಹಾಗೆ ಯಾರ್ಯಾರು ಒ ಬಿ ಸಿ ಅಭ್ಯರ್ಥಿಗಳಿದ್ದೀರಾ, ಎನ್ ಸಿ ಎಲ್ ಅಂತ ಹೇಳ್ತಾರಲ್ವಾ, ನಾನ್ ಕ್ರಿಮಿಲೇಯರ್ ಅಭ್ಯರ್ಥಿಗಳು, ಹಾಗೆ ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿದ್ದೀರಾ, ಜೊತೆಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ಮತ್ತೆ ಥರ್ಡ್ ಜೆಂಡರ್ ಅಭ್ಯರ್ಥಿಗಳಿದ್ದೀರಾ, ನಿಮ್ಮ ಪಿ ಜಿಯಲ್ಲಿ ಐವತ್ತು ಪರ್ಸೆಂಟ್ ನೀವು ತೆಗೆದುಕೊಂಡ್ರೆ ನೀವು ಈ ಪರೀಕ್ಷೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಯಾರ್ಯಾರು ಓದ್ತಾ ಇದ್ದೀರಾ ಇನ್ನ ಮಾಸ್ಟರ್ಸ್ ಅಲ್ಲಿ, ನೀವು ಸಹ ಅರ್ಜಿಯನ್ನು ಹಾಕ್ಬೋದು. ಬಟ್ ನೀವು ಪಾಸ್ ಆದಂತಹ ಒಂದ್ ವೇಳೆ ನಿಮ್ದು ಏನು U G C NET qualify ಆಯ್ತು ಅಂತಂದ್ರೆ ನೀವು ಎರಡು ವರ್ಷದ ಒಳಗಡೆನೆ ನೀವೇನು ನೋಡಿ ಇಲ್ಲಿ two years within two years ಒಳಗಡೆ ನೀವು ಯು ಜಿ ಸಿಗೆ ಹೇಳಬೇಕಾಗತ್ತೆ ದಟ್ ನಾವು ಆಯ್ತಾ ಪಾಸ್ ಆಗಿದ್ದೇವೆ ಅಂತೇಳಿ ಅವ್ರಿಗೆ ನೀವು ತಿಳಿಸ್ಬೇಕಾಗತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರು P H D admission only ಅಂತ ಮಾಡಿದ್ದೀರಾ, ಸೊ ಹಾಗೆ ಈ ಒಂದು ಮಾಸ್ಟರ್ ಡಿಗ್ರಿಯನ್ನ ನೀವು ಆಯ್ತಾ ಓದ್ತಾ ಇದ್ದೀರಾ ಅಂತ ಅಪಿಯರಿಂಗ್ ಅಂತ ಏನ್ ಕೊಡ್ತೀರಲ್ವಾ, ಸೊ ನಿಮಗೆ ಒಂದು ವರ್ಷದ ಒಳಗಡೆ ನೀವೇನ್ ಮಾಡಬೇಕು, U G C NET certificate ನ ಸಬ್ಮಿಟ್ ಮಾಡಬೇಕು. ಅದೇ ತರ ನಾಲ್ಕು ವರ್ಷದ ಅಭ್ಯರ್ಥಿಗಳು ಸಹ ಸರಿನಾ, ನಿಮಗೆ ಕೇವಲ ಪಿ ಎಚ್ ಡಿಗೆ ಮಾತ್ರ ಅವಕಾಶವನ್ನು ಕೊಡಲಾಗುತ್ತೆ ಅಂತ ಇದರಲ್ಲಿ ಹೇಳಿದ್ದಾರೆ.
ಹಾಗೆ ಯಾರ್ಯಾರ್ದು ನಾಲ್ಕು ವರ್ಷದ ಡಿಗ್ರಿ ಆಗಿದೆ, ನಿಮ್ದು ಜನರಲ್ ಅಭ್ಯರ್ಥಿ ಆಗಿದ್ರೆ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು. O B C sorry S C S T O B C N C L ಆಗಿದ್ರೆ ನಿಮಗೆ ಫಿಫ್ಟಿ ಫೈವ್ ಪರ್ಸೆಂಟ್ ಏನಿರುತ್ತೆ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಏಜ್ ಕ್ರೈಟೇರಿಯಾವನ್ನ ನಿಮಗೆ ಹೇಳ್ತೇವೆ ಅಂತ ಹೇಳಿದ್ವಿ. ಸೊ ಯಾರ್ಯಾರು ಜೆ ಆರ್ ಎಫ್ ಅವಾರ್ಡ್ ತಗೋಬೇಕಂತ ಇದ್ದೀರಾ U G C N T A C S I R NET exam ನ ಬರೆದು, ಸೊ ನೀವು ಮೂವತ್ತು ವರ್ಷದ ಒಳಗಡೆ ಏಜ್ ಅನ್ನು ಹೊಂದಿರಬೇಕು. ನೋಡಿ, first day of the month in which the examination is conducted, that is June ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದನೇ ತಾರೀಕಿನ ವೇಳೆಗೆ ಮೂವತ್ತು ವರ್ಷದ ಒಳಗಡೆ ಇರಬೇಕಾಗತ್ತೆ, ಆಯ್ತಾ? ಮೂವತ್ತು ವರ್ಷ ಆಗಿ ಮತ್ತೆ ಒಂದು ದಿನ ಆದ್ರೂ ಬರೋದಿಲ್ಲ. ಹಾಗೆ ಯಾರು ಈ ಒಂದು S C S T N C L ಅಭ್ಯರ್ಥಿಗಳಿದ್ದೀರಾ, O B C N C L ಅಭ್ಯರ್ಥಿಗಳು, ಜೊತೆಗೆ ಪಿ ಡಬ್ಲ್ಯೂ ಡಿ ಮತ್ತು ಥರ್ಡ್ ಜೆಂಡರ್ ಅಭ್ಯರ್ಥಿಗಳಿಗೆ ನಿಮ್ಮ ಏಜ್ ಅಲ್ಲಿ ನಿಮಗೆ ಅಪ್ ಟು ಫೈವ್ ಇಯರ್ಸ್ ಸಡಿಲಿಕೆ ಕೊಟ್ಟಿರ್ತಾರೆ. ಸೊ ನೀವು ತರ್ಟಿ ಫೈವ್ ಏಜ್ ವರೆಗೆ ಏನ್ ಮಾಡ್ಬೋದು, ಅರ್ಜಿಯನ್ನ ಹಾಕ್ಬೋದು, ಹಾಗೆ ಅವಾರ್ಡ್ಗಳನ್ನ ತೆಗೆದುಕೊಳ್ಬಹುದು. ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಈ ಒಂದು admission for the P H ಡಿಗೆ ಯಾವುದೇ ರೀತಿ ಏಜ್ ಕ್ರೈಟೇರಿಯಾ ಇರೋದಿಲ್ಲ. ನಿಮ್ಗೆ ಎಷ್ಟೇ ಏಜ್ ಇದ್ರೂ ನೀವು ಏನ್ ಮಾಡ್ಬೋದು, ಅರ್ಜಿಯನ್ನ ಹಾಕ್ಬೋದು. ಹಾಗೆ ನೋಡಿ, ಎಕ್ಸಾಮಿನೇಷನ್ ಯಾವ ತರ ಇರುತ್ತೆ ಇದ್ರದ್ದು ಪ್ಯಾಟರ್ನ್ ಅಂತ ಹೇಳಿ ನೋಡೋದಾದ್ರೆ, ಸೊ ನಿಮಗೆ two hundred two hundred marks ಇಂದು ಎಕ್ಸಾಮ್ಸ್ಗಳು ಇರ್ತವೆ ನಿಮ್ಮ ಸಬ್ಜೆಕ್ಟ್ ವೈಸ್. ಯಾರ್ಯಾರು ಕೆಮಿಕಲ್ ಸೈನ್ಸ್ ಮಾಡಿದ್ದೀರಾ, ಟೋಟಲ್ ಆಗಿ ನಿಮಗೆ ನೂರ ಇಪ್ಪತ್ತು ಕ್ವಶನ್ ಕೇಳಲಾಗುತ್ತೆ. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಬಹಳ ಕೇರ್ಫುಲ್ ಆಗಿ ನೀವು ಆನ್ಸರ್ ಮಾಡಿ. ಹಾಗೆ ಅರ್ತ್ ಅಟ್ಮಾಸ್ಫಿಯರ್, ಓಷನ್, ಪ್ಲಾನೆಟರಿ ಮತ್ತೆ ಸೈನ್ಸಸ್ ಎನ್ನುವಂತ ಸಬ್ಜೆಕ್ಟ್ ಯಾರು ತಗೊಂಡಿದ್ದೀರಾ, ಒಂದ್ ಸೆಕೆಂಡ್ ನೋಡ್ತಾ ಇರ್ಬೋದು, ಟೂ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಒನ್ ಫಿಫ್ಟಿ ಕ್ವಶನ್ಸ್ ಇರ್ತವೆ. ಹಾಗೆ ನೆಗೆಟಿವ್ ಮಾರ್ಕಿಂಗ್ ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಲೈಫ್ ಸೈನ್ಸಸ್ ಅಲ್ಲಿನೂ ಸಹ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಅದರಲ್ಲೇ ಮತ್ತೆ ಪ್ರತಿ ಸಬ್ಜೆಕ್ಟ್ಗೆ ನೋಡಿ part A, part B, part C ಈ ತರ ಮಾಡಿರ್ತಾರೆ, ಸರಿನಾ? ಎಲ್ಲವೂ ಎಂ ಸಿ ಕ್ಯೂ ಟೈಪೇ ಇರ್ತವೆ. ಹಾಗೆ ಮ್ಯಾಥಮೆಟಿಕಲ್ ಸೈನ್ಸ್ ಅದನ್ನು ಸಹ ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಒನ್ ಟ್ವೆಂಟಿ ಕ್ವಶನ್ ಇರುತ್ತೆ. ಸೊ ನೀಟಾಗಿ ನೋಡ್ಕೊಳ್ಳಿ ಯಾವ್ಯಾವ ಪಾರ್ಟ್ ಅಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ಗಳು ಇದಾವೆ. ಹಾಗೆ ಫಿಸಿಕಲ್ ಸೈನ್ಸ್ ಅಲ್ಲಿನೂ ಸಹ ಒಂದ್ ಸೆಕೆಂಡ್ ನೋಡ್ತಾ ಇರ್ಬೋದು, ಮೂರು ಪಾರ್ಟ್ ಟೂ ಹಂಡ್ರೆಡ್ ಮಾರ್ಕ್ಸ್, ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಹಾಗಾಗಿ ನೀವೇನ್ ಮಾಡಿ, ಯಾರ್ಯಾರು ಎಲಿಜಿಬಲ್ ಅಭ್ಯರ್ಥಿಗಳಿದಾರ, ಈ ಡೀಟೇಲ್ ಆಗಿರುವಂತಹ ಬುಲೆಟಿನ್ ಅನ್ನು ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ ಇವತ್ತು. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ ಆಸ್ಪಿರೆಂಟ್ಸ್, ಸರಿನಾ? Thank you for listening. ಈ ಒಂದು ಅವಕಾಶವನ್ನ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ನಿಮ್ಮ ಒಂದು ಕರಿಯರ್ ಮಾಡ್ಕೋಬೇಕಂತ ಇದ್ದೀರಾ, ಸಚ್ ಆಸ್ ನಿಮ್ಮ ರಿಸರ್ಚ್ ಫೀಲ್ಡ್ ಅಲ್ಲಿ, ಆಯ್ತಾ? ನೀವು ನೋಡಿ, ಪಾಸ್ ಆದ್ರೆ, ಒಳ್ಳೆ ರೀತಿಯಿಂದ ಪಾಸ್ ಆದ್ರೆ ನಿಮಗೆ ಸ್ಟೈಫಂಡ್ ಸಿಗುತ್ತೆ, ಪ್ರತಿ ತಿಂಗಳ ಸ್ಟೈಫಂಡ್ ಸಿಗುತ್ತೆ. ಅದನ್ನು ತೆಗೆದುಕೊಂಡು ನೀವು ಪಿ ಎಚ್ ಡಿ ಅನ್ನು ಮಾಡ್ಕೋಬಹುದು, ಸರಿನಾ? ನಿಮ್ಮ ಹೆಸರು ಮುಂದೆ ಡಾಕ್ಟರೇಟ್ ಎಲ್ಲ ಬರುತ್ತೆ. ಹಾಗೆ ನಿಮ್ ನಿಮ್ ಸಬ್ ನಿಮ್ ನಿಮ್ ಏರಿಯಾದಲ್ಲಿ ನೀವು ಏನ್ ಮಾಡ್ಬೋದು, ಬಹಳ ಡೀಪ್ ಆಗಿ ರಿಸರ್ಚ್ ಅನ್ನು ಮಾಡ್ಕೋಬಹುದು. ಹಾಗೆ ಆ ಒಂದು ಸರ್ಟಿಫಿಕೇಟ್ ನ ತೆಗೆದುಕೊಂಡು ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ ಫಾರ್ಮ್ ಆದಾಗ ಯು ಜಿ ಸಿ ಈ ಯೂನಿವರ್ಸಿಟಿ ಕಡೆಯಿಂದ ಅಥವಾ ನಮ್ಮ ರಾಜ್ಯದ ಯಾವುದೇ ಗೌರ್ಮೆಂಟ್ ಫಸ್ಟ್ ಡಿಗ್ರಿ ಕಾಲೇಜಲ್ಲಿ ನೋಟಿಫಿಕೇಶನ್ ಆದಾಗ ನೀವೇನ್ ಮಾಡಬಹುದು, ಈ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಅರ್ಜಿಯನ್ನು ಹಾಕ್ಬೋದು. ಹಾಗೇನೆ ಈ ತರ ನಿಮಗೆ ಫೆಸಿಲಿಟಿಗಳು ಇರ್ತವೆ ನೋಡಿ ಸರ್. ನಿಮಗೆ ಜೆ ಆರ್ ಎಫ್ ಬೇಡ ಅಂತಂದ್ರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಪಿ ಎಚ್ ಡಿಗೂ ಸಹ ಇದನ್ನ ಬಳಸ್ಕೋಬಹುದು. ಸೊ ಇದಾಗಿತ್ತು C S I R U G C N T A net ನ ಒಂದು ಅಪ್ಡೇಟ್. ಸರ್ friends, thank you for listening. God bless you all.